ಇದೇನು ಯಾದಗಿರಿ ಜಿಲ್ಲೆಯೋ ತಗ್ಗು ಗುಂಡಿಗಳ ಜಿಲ್ಲೆಯೋ? ನಿಮಗಿದು ಗೊತ್ತೇ? ಸಚಿವರೇ,ಶಾಸಕರೇ,ಅಧಿಕಾರಿಗಳೇ, ನಿಮ್ಮ ಕ್ಷೇತ್ರದಲ್ಲಿ ಏನಾಗ್ತಿದೆ ಎಂಬುದು ನಿಮಗೆ ತಿಳಿದಿದೆಯಾ? ಇತ್ತ ಕಡೆ ಒಮ್ಮೆ ತಿರುಗಿ ನೋಡಿ. ಅಪಾಯಕ್ಕೆ ಆಹ್ವಾನ ನೀಡುತ್ತಿರುವ ಯಮರೂಪಿಯ ಭೀಮಾ ಸೇತುವೆಯ ರಾಜ್ಯ ಹೆದ್ದಾರಿಯ ತಗ್ಗು ಗುಂಡಿಗಳನ್ನು ತುರ್ತಾಗಿ ಮುಚ್ಚದಿದ್ದರೆ ಸರ್ಕಾರದ ವಿರುದ್ಧ ಕಪ್ಪು ಬಾವುಟದ ಎಚ್ಚರಿಕೆ ನೀಡಿದ ಉಮೇಶ್ ಕೆ ಮುದ್ನಾಳ್. ಧಾರಾಕಾರ ಸುರಿಯುತ್ತಿರುವ ಭಾರೀ ಮಳೆಯಿಂದ ಯಾದಗಿರಿಯಿಂದ ಶಹಪುರ ಮಾರ್ಗವಾಗಿ ಹೊರಡುವ ಹೆದ್ದಾರಿಯ ಭೀಮಾ ಸೇತುವೆಯಲ್ಲಿ ಸಾಕಷ್ಟು ತಗ್ಗುಗುಂಡಿಗಳು ಬಿದ್ದು ವಾಹನ ಸವಾರರ ಅಪಾಯಕ್ಕೆ ಆಹ್ವಾನಿಸುತ್ತಿವೆ ಎಂದು ಪ್ರಾದೇಶಿಕ ಕೋಲಿ ಸಮಾಜದ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಮತ್ತು ಸಾಮಾಜಿಕ ಹೋರಾಟಗಾರ ಉಮೇಶ್ ಕೆ ಮುದ್ನಾಳ್ ಅವರು ಸ್ಥಳಕ್ಕೆ ಭೇಟಿ ನೀಡಿ ನಂತರ ಮಾಧ್ಯಮ ಹೇಳಿಕೆ ಮೂಲಕ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಯಾದಗಿರಿ ಶಹಪುರ ರಸ್ತೆಯ ಮಾರ್ಗವಾಗಿ ಜಿಲ್ಲೆಗೆ ಸಂಪರ್ಕಿಸುವ ಪ್ರಮುಖ ಹೆದ್ದಾರಿಯಾದ ಹೈದರಾಬಾದ್ ಮತ್ತು ಗುಲ್ಬರ್ಗಾ ಈ ರಾಜ್ಯದ ಪ್ರಮುಖ ನಗರಗಳಿಗೆ ಹೋಗಬೇಕಾದರೆ ಯಾದಗಿರಿ ನಗರ ರೈಲ್ವೆ ಬ್ರಿಡ್ಜ್ ಬರುತ್ತಿದ್ದಂತೆ ಭೀಮಾ ಸೇತುವೆಯ ಅಪಾಯ ರಸ್ತೆ ನಿಮಗೆ ಸ್ವಾಗತ ಕೋರುತ್ತದೆ. ಸಮತಟ್ಟಾಗಿ ಇರಬೇಕಾದ ರಸ್ತೆ ತಗ್ಗು ಗುಂಡಿಗಳನ್ನ ತಪ್ಪಿಸಲು ಹೋಗಿ ಅಪಘಾತಗಳು ಸಂಭವಿಸುತ್ತವೆ. ಇದು ನಿಮಗೆ ತಿಳಿದಿದೆಯಾ? ಈ ಭಾಗದಲ್ಲಿ ಚಾಲಕರು ಮೈಮರೆತು ವಾಹನ ಚಲಾಯಿಸಿದರೆ ಅಪಾಯ ಸಂಭವಿಸುವುದು ಕಟ್ಟಿಟ್ಟ ಬುತ್ತಿ ಎಂದರು. Bureau report Mounesh R Bhoi, news 24 Kannada, Yadgir.
ಸುರಿದಿರ್ತಕ್ಕಂಥ ಧಾರಾಕಾರ ಮಳೆಗೆ ಏನದಂದರೆ ಯಾದಗಿರಿಯಿಂದ ಸೈದಾಪುರಕ್ಕೆ ಹೋಗ್ತಕ್ಕಂಥ ಹತ್ತಾರು ಹಳ್ಳಿಗೆ ಸಂಪರ್ಕ ಇರ್ತಕ್ಕಂಥ ಬಗಲಾಪುರ ಸೇತುವೆ ಸಂಪೂರ್ಣ ಜಲವೃತ್ತ ಆಗಿರ್ತಕ್ಕಂಥದ್ದು. ಅದರ ಜೊತೆಗೆ ಕುಯಿಲೂರು ಸೇತುವೆ ಕೂಡ ಸಂಪೂರ್ಣ ಜಲವೃತ್ತ ಹಾಕಿಸಿ ಅಕ್ಕಪಕ್ಕದಲ್ಲಿರ್ತಕ್ಕಂಥ ಜಮೀನುಗಳಿಗೆ ಏನದ ಹತ್ತಿ ಮತ್ತು ತೊಗರಿ ಬೆಳೆದಿರ್ತಕ್ಕಂಥ ಜಮೀನುಗಳಿಗೆ ನೀರು ನುಗ್ಗಿ ಸಂಪೂರ್ಣ ಬೆಳೆ ಹಾಳಾಗತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ತಕ್ಷಣ ರಾಜ್ಯ ಸರ್ಕಾರ, ಜಿಲ್ಲಾಡಳಿತ ರೈತರಿಗೆ ಸೂಕ್ತ ಪರಿಹಾರ ಕೊಡ್ತಕ್ಕಂಥ ವ್ಯವಸ್ಥೆ ಆಗಬೇಕು. ಅದ್ರ ಜೊತೆಗೆ ಈ ಸೇತುವೆಯನ್ನು ಮೇಲ್ದರ್ಜೆಗೇರಿಸ್ತಕ್ಕಂಥ ಕೆಲಸ ಮಾಡಬೇಕು. ಮಳೆ ಬಂದರೆ ಸಾಕು, ಪ್ರತಿ ವರ್ಷ ಇದೇ ಗೋಳಾಗ್ತದೆ. ತಕ್ಷಣ ಇದು ಪರಿಹಾರಕ್ಕೆ ಹೊಸ ಸೇತುವೆ ಮತ್ತು ಈ ಸೂಕ್ತ ಪರಿಹಾರಕ್ಕೆ ಜಿಲ್ಲಾಡಳಿತ, ರಾಜ್ಯ ಸರ್ಕಾರ ಮುಂದಾಗಬೇಕಂತಕ್ಕಂಥದ್ದು ನನ್ನ ಆಗ್ರಹ.